ವರದಕ್ಷಿಣೆ, ಈ ವರದಕ್ಷಿಣೆ ಎಂಬ ಭೂತಕ್ಕೋಸ್ಕರ ಆ ಶೇಖರನ್ಗೆ ನನ್ನ ಜೀವನವನ್ನೇ ನಾನು ಹಾಳು ಮಾಡ್ಕೊಂಡ್ಬಿಟ್ನಲ್ಲ. ಈಗ ಈ ಹಾಳಾದ ಮುಖವನ್ನು ನನ್ನ ಅಣ್ಣನಿಗೆ ನಾನು ಹೇಗಂತ ತೋರಿಸ್ಲಿ? ನನ್ನ ಅಣ್ಣಂದಿರು ನನ್ನ ಮೇಲೆ ತಮ್ಮ ಪ್ರಾಣವನ್ನೇ ಇಟ್ಕೊಂಡು ಕುಂತಿದ್ರಲ್ಲ. ಪ್ರೀತಿಯ ಬಲೆ ಹುಚ್ಚಾಟದಲ್ಲಿ ನನ್ನ ಜೀವನವನ್ನೇ ನಾನು ಹಾಳು ಮಾಡ್ಕೊಂಡ್ಬಿಟ್ಟೆ. ಹೀಗಿರುವಾಗ ನನಗೊಂದೇ ದಾರಿ, ಅದೇ ಅದೇ ಆತ್ಮಹತ್ಯೆ. ಹೌದು, ನಾನು ಬದುಕಬಾರ್ದು. ನನ್ನಂತ ದೃಷ್ಟ ಹೆಣ್ಣು ಈ ಭೂಮಿ ಮೇಲೆ ಬದುಕಬಾರ್ದು. ಆದ್ರೆ ಆದ್ರೆ ಈ ವಾರ್ತೆ ಏನಾದ್ರೂ ಆ ಮೂರು ಜೀವಗಳಿಗೆ ಗೊತ್ತಾದ್ರೆ ಆ ಮೂರು ಜೀವಗಳ ಕತೆ ಏನು ಅಂತ. ನನ್ನ ಅಣ್ಣಂದಿರು ನನ್ನ ಅತ್ತಿಗೆ ನನ್ನ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ರು. ಈ ನನ್ನ ಹುಚ್ಚಾಟದಲ್ಲಿ ನನ್ನ ಜೀವನವನ್ನೇ ನಾನೇ ಹಾಳು ಮಾಡ್ಕೊಂಡ್ಬಿಟ್ನಲ್ಲ. ಇಲ್ಲ, ನಾನು ಬದುಕಬಾರ್ದು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಸುಜಾತ, ಮದುವೆಯಾಗುವ ಮುನ್ನ ಹುಟ್ಟುವ ಶಿಶುವು ಜಾರತನದ ಪಿಂಡವಲ್ಲದೆ ಗರಿತಿಯ ಧರ್ಮ ರತ್ನವಾಗಬಹುದೇ? ನಿನಗಿನ್ನು ಸಮಾಜದಲ್ಲಿ ಸ್ಥಾನವಿಲ್ಲ. ಹ್ಞೂ, ಸಿದ್ಧಳಾಗು. ನಿನಗಿನ್ನು ಉಳಿದಿರೋ ಮಾರ್ಗವೆಂದರೆ ಆತ್ಮಹತ್ಯೆ ಒಂದೇ. ಆತ್ಮಹತ್ಯೆ, ಆತ್ಮಹತ್ಯೆ. ಹಾ,
ಹೌದು, ನನಗೆ ಉಳಿದಿರುವ ಮಾರ್ಗ ಅಂದ್ರೆ ಈ ಆತ್ಮಹತ್ಯೆ ಒಂದೇ. ಅಕಸ್ಮಾತ್ ನಾ ಸತ್ತು ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಣ್ಣಂದಿರ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲಾಗಿ ಹೋಗುತ್ತದೆ. ಹೌದು, ನಾನು ಸಾಯ್ಬೇಕು, ನಾನು ಸಾಯ್ಬೇಕು, ನಾನು ಸಾಯ್ಲೇಬೇಕು.
ಸುಜಾತ, ಹೃದಯ ದೌರ್ಬಲ್ಯತುಳ್ಳ ಹೆಣ್ಣು ಎಂಬ ಅಪವಾದಕ್ಕೆ ಗುರಿಯಾಗಬೇಡ. ನೀನು ಮಾಡಿರುವ ತಪ್ಪಾದರೂ ಏನು? ಬಡವಳಾದ ನೀನು ವರದಕ್ಷಿಣೆ ಕೊಡಲು ನಿರ್ಗತಿಕರಾದ ಅಣ್ಣಂದಿರ ಸಹಾಯಕ್ಕಾಗಿ ಪ್ರೀತಿಸಿದ ಪ್ರೇಮವದು. ಆ ಪ್ರೇಮಕ್ಕಾಗಿ ದೇಹ ಅರ್ಪಿಸಿದ್ದು ತಪ್ಪೇ? ಇಲ್ಲ, ನಿನ್ನದ್ಯಾವ ತಪ್ಪು ಇಲ್ಲ. ಇಲ್ಲ, ನಿನ್ನದ್ಯಾವುದೂ ತಪ್ಪು ಇಲ್ಲ.
ಹೌದು, ಈ ಮಾತು ನಿಜ. ನಾನು ನನ್ನ ಪ್ರೀತಿಗೆ ಬೆಲೆಯನ್ನು ಕೊಟ್ಟೆ. ಆದ್ರೆ ಅವನು ಈ ರೀತಿ ಮೋಸ ಮಾಡ್ತಾನಂತ ನಾನು ಅಂದುಕೊಂಡಿರ್ಲಿಲ್ಲ. ನಾನು ಮಾಡಿರೋ ತಪ್ಪಾದ್ರೂ ಏನು? ನನ್ನ ಪ್ರೀತಿಯ ಜೊತೆ ಸಂತೋಷವಾಗಿರ್ಬೇಕೆಂದು ನಾನು ತ್ಯಾಗ ಮಾಡಿದ್ದು ತಪ್ಪ? ಇಲ್ಲ. ನಾನು ಪ್ರೀತಿಯನ್ನು ಬಯಸಿದ್ದು ತಪ್ಪ? ಇಲ್ಲ. ನಾನು ಮಾಡಿದ್ದು ತಪ್ಪಲ್ಲ, ತಪ್ಪಲ್ಲ, ತಪ್ಪಲ್ಲ.
<laughs> ಹುಚ್ಚಿ, ಬಡವರಾದ ಮಾತ್ರಕ್ಕೆ ಮದುವೆಗೆ ಮುಂಚೆ ಇನ್ನೊಬ್ಬರ ಸಂಘ ಬಯಸಿದ ಹೆಣ್ಣು ಹೆಣ್ಣಲ್ಲ, ಅವಳು ರಾಕ್ಷಸಿ. ನೀನು ಇನ್ನು ಬದುಕಬೇಕೆನ್ನುವೆ? ಹಾಗಾದರೆ ಬದುಕು. ಪ್ರೀತಿಸಿದವನೇ ನಿನ್ನನ್ನು ದೂರಸರಿಸಿದಾಗ ಸಮಾಜದಲ್ಲಿ ಎಲ್ಲಿದೆ ನಿನಗೆ ಸ್ಥಾನ? ತಿರುಗಾಡು, ಸ್ವೇಚ್ಛೆಯಿಂದ ತಿರುಗಾಡು, ಹಾಲರ ಹೊಳೆ ಪಿಂಡ ಹೊತ್ತು ತಿರುಗಾಡು. ಹೇಳು, ಈ ಪಿಂಡಕ್ಕೆ ಗತಿ ಯಾರು? ಇಲ್ಲ ಇಲ್ಲ ಇಲ್ಲ, ನಿನಗಿನ್ನೂ ಸ್ಥಾನವಿಲ್ಲ. ಈ ಸಮಾಜದಲ್ಲಿ ನಿನಗೆ ಸ್ಥಾನವಿಲ್ಲ. ನಿನಗಿರುವ ದಾರಿ ಒಂದೇ, ಅದು ಸಾವು.
ಹೌದು, ನಾನು ಸಾಯಲೇಬೇಕು. ಈ ಪಾಪದ ಪಿಂಡಕ್ಕೆ ಗತಿ ಯಾರು? ನಾನು ಯಾರಿಗಂತ ಹೇಳ್ಬೇಕು? ಯೌವನ ತುಂಬಿದ ಈ ವಯಸ್ಸಿನಲ್ಲಿ ಎಡವಿ ನಾನು ದೊಡ್ಡ ತಪ್ಪನ್ನೇ ಮಾಡ್ಬಿಟ್ಟೆ. ಗುರು ಹಿರಿಯರ ಸನ್ನಿಧಿಯಲ್ಲಿ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡು ಸುಮಂಗಲೆಯಾಗಿ ಬಾಳುವುದು ಬಿಟ್ಟು ಪರ ಪುರುಷರ ಸಂಘವನ್ನು ಬೆಳೆಸಿ ಈ ಸಮಾಜದಲ್ಲಿ ನಾನು ಸೂಳೆಯಾಗಿ ತಿರುಗುವಂತ ಪರಿಸ್ಥಿತಿ ಬಂತಲ್ಲ. ಕೈ ಹಿಡಿಯುವ ಗಂಡನೇ ನನಗೆ ಸೂಳೆ ಪಟ್ಟ ಕಟ್ಟಿದನೆಂದ ಮೇಲೆ ಯಾವುದಕ್ಕಾಗಿ ನಾನು ಬದುಕಬೇಕು? ಯಾವುದಕ್ಕಾಗಿ ನಾನು ಜೀವಿಸ್ಬೇಕು?
ನೀನು ಜೀವಿಸಲೇಬೇಕು. ಸತ್ತವರೇನು ಕಂಡಿದ್ದಾರೆ? ಹೋಗು, ಹೋಗಿ ಇನ್ನಿಷ್ಟು ಕೇಳ್ಕೋ, ನನ್ನನ್ನು ಸ್ವೀಕರಿಸು ಸ್ವಾಮಿ ಎಂದು. ಇಷ್ಟಕ್ಕೆ ನಿರಾಕರಿಸಿದರೆ, ಇಷ್ಟಕ್ಕೂ ನಿರಾಕರಿಸಿದರೆ ಕೊಂದು ಬಿಡು ಆ ಪಾಪಿಯನ್ನು.
ಹೌದು, ನನ್ನಂತ ಬಡ ಹೆಣ್ಣು ಮಕ್ಕಳಿಗೆ ಪ್ರೀತಿಯ ಆಸೆಯನ್ನು ತೋರಿಸಿ ವರದಕ್ಷಿಣೆ ಇಲ್ಲದೆ ಮದುವೆಯಾಗ್ತೀನಿ ಅಂತ ಹೇಳಿ ಈ ರೀತಿ ಮೋಸ ಮಾಡುವ ಇಂಥ ಕಾಮದ ನಾಯಿಗಳು ಈ ಭೂಮಿ ಮೇಲೆ ಬದುಕಿರ್ಲೇಬಾರ್ದು. ಹೌದು, ಅವನ ಕೊಲೆಯನ್ನು ನಾನು ಮಾಡ್ಲೇಬೇಕು. ಅಂದಾಗಲೇ ಅಂದಾಗಲೇ ನಮ್ಮಂತ ಬಡ ಹೆಣ್ಣು ಮಕ್ಕಳು ಈ ಭೂಮಿ ಮೇಲೆ ಬದುಕಲು ಸಾಧ್ಯ. ಹೌದು, ನಮ್ಮಂತ ಬಡ ಹೆಣ್ಣು ಮಕ್ಕಳು ಈ ಭೂಮಿ ಮೇಲೆ ಬದುಕಲು ಸಾಧ್ಯ, ಸಾಧ್ಯ, ಸಾಧ್ಯ.
ಹುಚ್ಚಿ, ನೀನು ಕೊಲೆ ಮಾಡುವೆಯಾ? ಈಗ ಮಾಡಿದ್ದು ಇನ್ನೂ ಸಾಲದೆ ಕೊಲೆ ಅಪರಾಧ ಯಾರ ಮೇಲೆ ಹೊರಿಸುವೆ?
ಅಣ್ಣನಿಗೆ ಏನೆಂದು ಹೇಳುವೆ? ತಾಯಿ ಅಂತಿರುವ ಅತ್ತಿಗೆಗೆ ಏನೆಂದು ಉತ್ತರಿಸುವೆ? ನಿನ್ನ ಅಣ್ಣ ಅತ್ತಿಗೆಯರು ಸುಜಾತ ನಿನ್ನ ಮದುವೆಗೆ ಬೇಗ ಮಾಡೋಣ ಅಂದಾಗ ಏನು ಹೇಳುವೆ? ನೀನು ಆತ್ಮಹತ್ಯೆ ಮಾಡಿಕೋ, ಅದೊಂದೇ ನಿನಗುರುವಿರುವ ದಾರಿ. ನಿನ್ನ ಅಣ್ಣ ಏನು ತಿಳಿಯದ ದೇವಮಾನವ. ಈ ವಿಷಯ ತಿಳಿದ ತಕ್ಷಣನೇ ಹೃದಯಘಾತದಿಂದ ಸತ್ತು ಹೋಗುತ್ತಾನೆ. ಹೋಗು, ಹಾ ಹೋಗು, ತಡ ಮಾಡಬೇಡ, ಹೋಗು ಹೊರಡು.
ಹೋಗ್ತೇನೆ, ನಾನು ಬಹುದೂರ ಹೋಗ್ತೇನೆ. ಆದ್ರೆ ನನ್ನಂತ ಹೆಣ್ಣು ಈ ಭೂಮಿ ಮೇಲೆ ಬದುಕಿದ್ರೆ ಎಲ್ಲಿ ಬೆಲೆ ಸಿಗುತ್ತದೆ? ಹೌದು, ನಾನು ಸಾಯಲೇಬೇಕು, ನಾನು ಬದುಕಬಾರ್ದು, ನಾನು ಬದುಕಬಾರ್ದು.